ಈಗ ನಾನು ಹೇಳಿದ್ದು ಯಾವ ವ್ಯಕ್ತಿ ಹೆಸರು ಹೇಳಿಲ್ಲ ನಾನು. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ಇದು ನಡೀತಾ ಇದೆ. ಇಲಾಖೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ. ಆದ್ರೆ ಈಗ ನನಗೆ ಗೊತ್ತೇ ಇಲ್ಲ ಮಾತಾಡಿದ್ದು. ಯಾವ ಒಬ್ಬ ವ್ಯಕ್ತಿ ಹೆಸರು ತಗೊಂಡಿಲ್ಲ ನಾನು. ಸರ್ಫರಾಜ್ ಪ್ರೈವೇಟ್ ಸೆಕ್ರೆಟರಿ, ನಮ್ಮ ಹೌಸಿಂಗ್ ಮಿನಿಸ್ಟರ್ ಪ್ರೈವೇಟ್ ಸೆಕ್ರೆಟರಿ ಮಾತಾಡಿದ್ದೀನಿ. ಅದು ಯಾರು ನಾನು ಮಿನಿಸ್ಟರ್ಗೆ ಆರೋಪ ಮಾಡಿದ್ದೀನಾ? ನಿಮ್ಮ ಆಫೀಸಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ನಡೆದಿದೆ ಅಂತ ಹೇಳಿದ್ದೀನಿ. ಮತ್ತು ತನಿಖೆ ಆಗಲಿ ಅದು. ಹಾಂ, ಈಗ ನಾನು ಹೇಳಿದ್ದು ಯಾವ ವ್ಯಕ್ತಿ ಹೆಸರು ಹೇಳಿಲ್ಲ ನಾನು. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ಇದು ನಡೀತಾ ಇದೆ ಅನ್ನುವುದನ್ನು ನಾನು ಹೇಳಿದ್ದೀನಿ. ಈಗ ನಾನು 17 ಕೋಟಿ ರೂಪಾಯಿ, 17 ಕೋಟಿ ರೂಪಾಯಿ ನನ್ನ ಕ್ಷೇತ್ರಕ್ಕೆ ಮೈನಾರಿಟಿ ಫಂಡೆಲ್ಲ ಬಂದಿದೆ. ಒಂದು ವಸತಿ ಶಾಲೆ, ಕಾಂಪೌಂಡು ಮತ್ತು ಕೋಣೆಗಳು. ನನಗೆ ಗೊತ್ತೇ ಇಲ್ಲ. ನನಗೆ ಗುದ್ಲಿ ಪೂಜೆ ಮಾಡೋಕ್ಕೆ ಡಿಪಾರ್ಟ್ಮೆಂಟ್ ಕರೆದೇ ಇಲ್ಲ. ಅಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ, ಕಟ್ಟಡ ಶುರುವಾಗಿದೆ. ನನಗೆ ಗೊತ್ತಿಲ್ಲ. ಒಬ್ಬ ಕ್ಷೇತ್ರ ಶಾಸಕನಾಗಿ ಅಲ್ಲೇನಾಗಿದೆ ಗೊತ್ತಾಗ, ಆಲ್ರೆಡಿ ನಾವು KKRWಲಿಂದ ಶಾಲೆ ಕಟ್ತಾ ಇದ್ದೀವಿ. ಈಗ ಮತ್ತೆ ದುಡ್ಡು ಬಂದಿದೆ. ನಾವು ದುಡ್ಡು
ಇದು ಸರ್ಕಾರ ಮತ್ತು KKRDB ಬಂದಿದ್ರೆ ಮತ್ತೊಂದು ಅದೇ ಅದೇ
KKRWಲಿಂದ ನಾನು ತೊಗೊಂಡು ಕಟ್ತಾ ಇದ್ದೀನಿ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಸ್ಟೆಲನ್ನು ಆಳಂದಲ್ಲಿ ಹೈಸ್ಕೂಲಲ್ಲಿ ಕಟ್ತಾ ಇದ್ದೀವಿ.
ಡಿಪಾರ್ಟ್ಮೆಂಟ್
ಈಗ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ 17 ಕೋಟಿ ರೂಪಾಯಿ ಬಂದಿದೆ. ಆ ಸ್ಕೂಲ್ ಬಿಲ್ಡಿಂಗು, ಕಂಪೌಂಡು ಇದಕ್ಕೆ 17 ಕೋಟಿ ರೂಪಾಯಿ.
ಒಂದೇ ಸ್ಕೂಲಿಗೆ ಎರಡೆರಡು ಬಜೆಟ್ ಆಗುತ್ತೆ.
ನಾವು ನಮ್ಗೆ ಗೊತ್ತಿಲ್ಲ, ಡಿಪಾರ್ಟ್ಮೆಂಟಿಂದ ಮಂಜೂರು ಮಾಡ್ತಾರೆ ಅಂತ ಗೊತ್ತಿದ್ದರೆ ನಾನು ಬೇರೆ ಕಡೆ ಉಪಯೋಗ ಮಾಡ್ತಿದ್ದೆ KKRW ದುಡ್ಡು.
ಸರ್, ಸುರ್ಪುರ್ ಮಾಡಲ್ 20 crores ಬಂದಿದೆ ಸರ್.
ಸಿರ್ಪೂರ್ ಪ್ಯಾಟ್ರದಲ್ಲಿ ಬಂದಂಥ ಈ ಹಿಂದೆ ಸಿದ್ದರಾಮಯ್ಯ 20 ಕೋಟಿ ಕೊಟ್ಟಿದ್ದರು. ಅದನ್ನು ಭಾಳಷ್ಟು ಜನ ಮಾಧ್ಯಮದವರು ಬಂದು ಸ್ವಂತ ತಾವು ಕಣ್ಣಾರೆ ಕಂಡಿದ್ರಿ. ಅದರ ಮೇಲೆ ಪುಸ್ತಕನೂ ಕೂಡ ಬರೆಸಿದ್ದೀವಿ, ಅದು ಮೌಲ್ಯಾಂಕನ ಮಾಡಿದ್ದೀವಿ. ಅದು ಯಶಸ್ವಿ. ಅದು ಈಗ ಬೋಸರಾಜ್ ಕೂಡ ಅಲ್ಲಿ ಧುಳೆ ಬರೋಕ್ಕೆ ತಯಾರಾಗಿದ್ದಾರೆ ನೋಡೋದಕ್ಕೆ ಅಂತ.
ಇಲ್ಲ, ಈಗ 17 ಕೋಟಿ ರೂಪಾಯಿ ಸರ್, ಈಗ ಯಾರು ತಂದದ್ದು ಯಾರು ಸರ್?
ಇಲ್ಲ, ಇಲಾಖೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ. ಆದರೆ ಈಗ ನನಗೆ ಗೊತ್ತೇ ಇಲ್ಲ.
ಅಲ್ಲ ಸರ್, ಒಬ್ಬ ಶಾಸಕರಿಗೆ ನಿಮ್ಮ ಕ್ಷೇತ್ರ ನಿಮಗೆ ಗೊತ್ತಿಲ್ಲ ಅಂತಂದ್ರೆ
ಅದೇ ಯಾರ ಕೈವಾಡ ಇದೆ ಸರ್? ಯಾರ ಕೈವಾಡ ಇದೆ
ನನ್ನ ಬೇಡಿಕೆ ಇದ್ದರೂ ಬೇಡಿಕೆನೂ ಇಲ್ಲ. ಯಾಕಂದರೆ ಆಲ್ರೆಡಿ ವಸತಿ ಶಾಲೆ ಇದೆ, ಅಲ್ಲಿ ಕಂಪೌಂಡ್ ಇಲ್ಲ, ಕಂಪೌಂಡ್ ಬೇಕಾಗಿತ್ತು.
ಕನ್ಸ್ಟ್ರಕ್ಷನ್ ಆಗ
ನಮ್ಗೆ ಗೊತ್ತೇ ಇಲ್ಲ. ಮಂಜೂರು 17 ಕೋಟಿ ರೂಪಾಯಿ ಮೇಲೆ ಮಂಜೂರಾಗಿದೆ.
ಯಾರು ಹಸ್ತಕ್ಷೇಪ ಯಾರು?
ಹಸ್ತಕ್ಷೇಪ ಅಲ್ರಿ, ಅಂದರೆ ಸರ್ಕಾರ ಈ ಥರ ಮಾಡಿದ್ರೆ ಡಬಲ್ ಡಬಲ್ ಖರ್ಚು, ಡೂಪ್ಲಿಕೇಶನ್ ಆಗ್ತದೆ.
ಯಾರು ಯಾರು ಶಾಸಕರ ಗಮನಕ್ಕೆ.
ಏನೇ ಆದ್ರೂ ಶಾಸಕರ ಗಮನಕ್ಕಾರ ಇರ್ಲೇಬೇಕಲ್ಲ ಸರ್. ಶಾಸಕರ ಗಮನಕ್ಕೆ ಇರ್ಲಾರ್ದೆ ಯಾಕೆ ಬಂದ್ರೆ ಹಂಗೆ?
ಸರ್, ಈಗ ಶಾಸಕರ ಗಮನಕ್ಕಿರ್ಲಾರ್ದ ಏನಾಗಲ್ಲ ಸರ್.
ಶಿಷ್ಟಾಚಾರ ಪ್ರಕಾರ ನನಗೆ ಗುದ್ಲಿ ಪೂಜೆಗೂ ಕರೆದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.